ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಫೆಬ್ರವರಿ ಹತ್ತನೇ ತಾರೀಕಿನಿಂದ ಇನ್ನು ಮುಂದಿನ ಎರಡು ಸಾವಿರದ ತೊಂಬತ್ತೈದು ವರ್ಷಗಳವರೆಗೂ ಕೂಡ ಈ ರಾಶಿಯವರಿಗೆ ವಿಪರೀತ ಅದೃಷ್ಟ, ರಾಜಯೋಗ, ಬದುಕು ಬಂಗಾರ, ಮುಟ್ಟಿದ್ದೆಲ್ಲ ಚಿನ್ನ. ಈ ರಾಶಿ ಚಕ್ರದವರ ಜೀವನದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಷ್ಟ ಸಮಸ್ಯೆಗಳು ದೂರವಾಗುತ್ತೆ. ಅಷ್ಟೇ ಅಲ್ಲದೆ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತನ್ನು ಬರಮಾಡ್ಕೊಳ್ತೀರಾ. ಹಣದ ಹೊಳೆ ಹರಿಯುತ್ತೆ ಅಂತೇಳಿದ್ರೆ ತಪ್ಪಾಗೋದಿಲ್ಲ. ಸೂರ್ಯ ಮತ್ತು ಶನಿ ಒಂದೇ ರಾಶಿಯಲ್ಲಿ ಸೂಚಿಸಿದಾಗ ವಿಶೇಷವಾದ ಸಂಯೋಗ ಸಂಭವಿಸುತ್ತದೆ. ಸೂರ್ಯ ಮತ್ತು ಶನಿಯು ವಿಭಿನ್ನ ಸ್ವಭಾವ ಮತ್ತು ಫಲಿತಾಂಶವನ್ನು ಹೊಂದಿರೋದ್ರಿಂದ ಜ್ಯೋತಿಷ್ಯದಲ್ಲಿ ಈ ಸಂಯೋಗವನ್ನು ಮಹತ್ವದ್ದು ಅಂತ ಪರಿಗಣಿಸಲಾಗುತ್ತೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಇನ್ನು ಮುಂದಿನ ಅದ್ಭುತವಾದ ವಿಶೇಷವಾದ ಸಂಚಾರಗಳು ನಿಮ್ಮ ರಾಶಿ ಚಕ್ರದ ಮೇಲೆ ನೇರವಾದ ಪರಿಣಾಮವನ್ನು ಬೀರುತ್ತೆ. ಇದರಿಂದಾಗಿ ಅಷ್ಟ ಐಶ್ವರ್ಯ, ಹಣದ ಹೊಳೆ ಸುರಿಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಶನಿಮಾತ್ಮನ ಸಂಪೂರ್ಣವಾದ ಅನುಗ್ರಹ ಈ ರಾಶಿ ಚಕ್ರದವರ ಮೇಲೆ ಅದ್ಭುತವಾಗಿರುವಂತಹ ಲಾಭವನ್ನು ತಂದುಕೊಡುತ್ತೆ. ಕಷ್ಟಗಳಿಂದ ಪರಿಹಾರ, ನೆಮ್ಮದಿಯ ಜೀವನ. ಈ ರಾಶಿ ಚಕ್ರ ಚಿಹ್ನೆಗಳಿಗೆ ಸುವರ್ಣ ಅವಧಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅನಿರೀಕ್ಷಿತವಾದ ಆರ್ಥಿಕ ಲಾಭ ಅನಿರೀಕ್ಷಿತವಾದ ಆರ್ಥಿಕ ಲಾಭ ಮತ್ತು ಎಲ್ಲ ರೀತಿಯ ಅದೃಷ್ಟವನ್ನು ಅನುಭವಿಸುವಂತಹ ಸಾಧ್ಯತೆ ಇದೆ. ಈ ರಾಶಿಯವರಿಗೆ ಈ ಸಂಚಾರ ಬಹಳ ಪವಿತ್ರವೆಂದು ಪರಿಗಣಿಸುತ್ತದೆ. ಸಂಚಾರದಿಂದ ವಿಭಿನ್ನವಾದ ರಾಶಿ ಚಕ್ರಗಳ ಮೇಲೆ ಶನಿಯ ಪ್ರಭಾವ ಬೀರೋದ್ರಿಂದ ಕರ್ಮ ಫಲಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಒಟ್ಟಾರೆಯಾಗಿ ರಾಶಿಯವರಿಗೆ ಅದ್ಭುತವಾದ ರಾಜಯೋಗ, ಲಾಟರಿ ಕೂಡ ಹೊಡಿಬಹುದು. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಬದಲಾವಣೆ ಸಮಯವಾಗಿರುತ್ತದೆ. ನೀವು ಉದ್ಯೋಗವನ್ನು ಬದಲಾವಣೆ ಮಾಡಬೇಕು, ಹೊಸ ಹೊಸ ಪ್ರಯೋಜನಕಾರಿ ವಿಷಯಗಳನ್ನು ಕಲ್ತ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿ ಫೆಬ್ರವರಿ ಹತ್ತನೇ ತಾರೀಕಿನಿಂದ ನಿಮ್ಮ ಪ್ರಯತ್ನಗಳು ಫಲ ಕೊಡುತ್ತೆ. ಒಟ್ಟಾರೆಯಾಗಿ ರಾಶಿ ಚಕ್ರದವರು ಹಳೆಯ ಹೂಡಿಕೆಗಳು ಮತ್ತು ಆದಾಯದಿಂದ ಲಾಭ ಪಡೆಯುವ ಸಾಧ್ಯತೆ ಇದ್ದು, ಈ ಸಮಯದಲ್ಲಿ ನೀವು ಕೆಲಸ ಮತ್ತು ವ್ಯವಹಾರದಲ್ಲಿ ಅತ್ಯಂತ ಹೆಚ್ಚಿನ ಪ್ರಗತಿಯನ್ನು ಅನುಭವಿಸಬಹುದು. ನಿರುದ್ಯೋಗಿಗಳು ವ್ಯಕ್ತಿಗಳು ಉದ್ಯೋಗವನ್ನು ಪಡೆದುಕೊಳ್ಳೋಕೆ, ಉದ್ಯೋಗದಲ್ಲಿ ವಿಶೇಷವಾಗಿರುವಂತಹ ಮನ್ನಣೆಯನ್ನು ಕಂಡುಕೊಳ್ಳೋಕೆ ಈ ಸಮಯದಲ್ಲಿ ಸಾಧ್ಯವಾಗುತ್ತೆ. ಆರ್ಥಿಕ ಲಾಭ ಸಂಭವಿಸುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ತಂದೆಯೊಂದಿಗಿನ ಸಂಬಂಧ ಅದ್ಭುತವಾಗ್ತಾ ಹೋಗುತ್ತೆ. ಸೂರ್ಯ ಮತ್ತು ಶನಿಯ ಈ ಸಂಯೋಗವು ಕುಂಭ ರಾಶಿಯವರಿಗೆ ಅತ್ಯಂತ ಶುಭ ಹಾಗೂ ಲಾಭ ಅಂತ ತಿಳಿಸಲಾಗ್ತಿದೆ. ಈ ರಾಶಿ ಅಡಿಯಲ್ಲಿ ಜನಿಸಿದಂತಹ ವ್ಯಕ್ತಿಗಳಿಗೆ ಸಕಾರಾತ್ಮಕ ಸಂಬಂಧಗಳು, ಹೊಸ ಅವಕಾಶಗಳು ಮತ್ತು ಯಶಸ್ಸಿನ ಸುಗಮ ದಾರಿಯನ್ನ ಅನುಭವಿಸ್ತಾರೆ. ವೈಯಕ್ತಿಕ ಮತ್ತು ವೃತ್ತಿ ಜೀವನದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳುವಂತಹ ಸಮಯ ಇದಾಗಿರುತ್ತೆ. ನಿಮ್ಮ ಸಂಚಾರ ಪಟ್ಟಿಯಲ್ಲಿ ಪ್ರತಿಫಲಿಸಿದಂತೆ ಈ ಸಂಯೋಗವು ನಿಮ್ಮ ಸಂಪತ್ತು ಮತ್ತು ಮಾತಿನ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಒಟ್ಟಾರೆಯಾಗಿ ಇವರು ಅದೃಷ್ಟವಂತರಾಗಿ ಹೊಸ ಆದಾಯಕ್ಕಾಗಿ ಮಾರ್ಗಗಳು ಹೊರಹೊಮ್ಮಬಹುದು. ನಿಮ್ಮ ಮಾತು ಪ್ರಭಾವದಲ್ಲಿ ಹೆಚ್ಚಾಗುತ್ತದೆ. ಬೇರೆಯವರ ಮೇಲಿರ್ತಕ್ಕಂತಹ ತಪ್ಪು ತಿಳುವಳಿಕೆ ದೂರವಾಗಿ ನಿಮ್ಮ ಕೆಲಸವು ಮಾರ್ಕೆಟಿಂಗ್, ಭಾಷಣ, ಮಾಧ್ಯಮ, ಗಣಿತ ಅಥವಾ ಬ್ಯಾಂಕಿಂಗ್ ಅನ್ನು ಒಳಗೊಂಡಿದ್ದರೆ ನೀವು ಹೆಚ್ಚಿನ ಪ್ರಯೋಜನ ಹಾಗೂ ಆರ್ಥಿಕ ಲಾಭವನ್ನು ಕಂಡುಕೊಳ್ತೀರಾ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗೆ ಆಗರ್ಭ ಶ್ರೀಮಂತಿಕೆ ಯೋಗ ಕೂಡ ಕೂಡಿ ಬರ್ತಾ ಇದೆ. ನಿಮ್ಮ ಹಳೆಯ ಪಿತ್ರಾರ್ಜಿತ ಆಸ್ತಿಗಳು ಅಥವಾ ಹೂಡಿಕೆಯ ಮೇಲಿನ ಲಾಭಗಳು ಹೆಚ್ಚಳವಾಗಿ ಒಟ್ಟಾರೆಯಾಗಿ ನೀವು ಕಂಡ ಕನಸನ್ನು ನನಸು ಮಾಡಿಕೊಳ್ತೀರಾ. ನಿಮಗೆ ಭೌತಿಕವಾದ ಸೌಕರ್ಯಗಳನ್ನು ಅನುಭವಿಸುವಂತಹ ಯೋಗ ಕೂಡಿ ಬರುತ್ತೆ. ನೀವು ವಾಹನ ಅಥವಾ ಆಸ್ತಿಯನ್ನು ಸಹ ಖರೀದಿ ಮಾಡಬಹುದು. ಈ ಸಮಯದಲ್ಲಿ ನೀವು ಗೌರವ ಮತ್ತು ಪ್ರತಿಷ್ಠೆಯನ್ನು ಸಹ ಪಡೆಯಬಹುದು. ರಿಯಲ್ ಎಸ್ಟೇಟ್, ಆಸ್ತಿ ಯಾವುದೇ ರೀತಿಯ ಕೆಲಸದಲ್ಲಿ ತೊಡಗಿದರೂ ಕೂಡ ಗಮನಾರ್ಹ ಲಾಭವನ್ನು ಕಂಡುಕೊಳ್ತೀರಾ. ಈ ಸಮಯದಲ್ಲಿ ನೀವು ಪೂರ್ವಜರ ಸಂಪತ್ತು ಮತ್ತು ಆಸ್ತಿಯಿಂದ ಪ್ರಯೋಜನವನ್ನು ಪಡೆಯಬಹುದು. ಕಠಿಣ ಪರಿಶ್ರಮವು ಕ್ರಮೇಣವಾಗಿ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸುತ್ತೆ. ಇದು ನಿಮಗೆ ತಾಳ್ಮೆ ಮತ್ತು ಸಮಯವನ್ನು ಕಾಪಾಡಿಕೊಳ್ಳುವಂತಹ ವಿಶೇಷವಾದ ಮಾರ್ಗವನ್ನು ಕೂಡ ಸೂಚಿಸ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ರಾಶಿಯವರಿಗೆ ಧನ ಸಂಪತ್ತಿನ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಅದೃಷ್ಟವೇ ಬದಲಾಗುವಂಥ ವಿಶೇಷವಾದ ಯೋಗಗಳು ನಿರ್ಮಾಣವಾಗುವ ಸಮಯ. ಆದ್ದರಿಂದ ಈ ಸಮಯದಲ್ಲಿ ನೀವು ಮಾಡುವಂತಹ ದಾನ, ಧರ್ಮ, ಪೂಜೆ, ಪುನಸ್ಕಾರ ಕಾರ್ಯಗಳು ಹೆಚ್ಚಿನ ಲಾಭವನ್ನು ತಂದುಕೊಡುತ್ತವೆ. ಒಟ್ಟಾರೆ ಈ ರಾಶಿಯವರಿಗೆ ಸೂರ್ಯದೇವನ ಆಶೀರ್ವಾದ ಬಹಳ ಸಮಯದಿಂದ ಕಳೆದು ಹೋದಂತಹ ನಿಮ್ಮ ಹಣವನ್ನು ಪಡೆಯುವ ಯೋಗವನ್ನು ನಿರ್ಮಾಣ ಮಾಡುತ್ತೆ. ಶನಿದೇವನ ಆಶೀರ್ವಾದದಿಂದ ಹೆಚ್ಚಿನ ಲಾಭವನ್ನು ಕಂಡುಕೊಳ್ಳುವ ಸಾಧ್ಯತೆ ಇರುತ್ತೆ. ಒಟ್ಟಾರೆಯಾಗಿ ಉನ್ನತ ಅಧಿಕಾರಿಗಳ ವಿಶೇಷವಾದ ಭೇಟಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ತಪ್ಪು ತಿಳುವಳಿಕೆ ಮತ್ತು ಕಷ್ಟದ ದಾರಿಗಳಿಗೆ ಮುಕ್ತಾಯ ಹೇಳುವ ಹೊಸ ಅವಧಿ. ಈ ಸಮಯದಲ್ಲಿ ಹೊಸ ಕೆಲಸವನ್ನು ಪ್ರಾರಂಭಿಸುವಂತಹ ಆಸೆಯನ್ನು ಹೊಂದಿರುವಂಥವರಿಗೆ ಅದ್ಭುತವಾದ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಈ ಸಂಬಂಧಿತ ಪ್ರಕರಣಗಳಲ್ಲಿ ಸಿಲುಕಿದರೆ ಅದು ಕೂಡ ದೂರವಾಗುತ್ತೆ. ತೀರ್ಪು ನಿಮ್ಮ ಪರವಾಗಿ ಯಶಸ್ಸು ಗಳಿಸುವಂತಹ ಯೋಗಗಳು ಸೃಷ್ಟಿಯಾಗುವ ಸಾಧ್ಯತೆ ಇದ್ದು, ಈ ರಾಶಿ ಚಕ್ರದವರಿಗೆ ಅತ್ಯಂತ ವಿಶೇಷವಾದ ಲಾಭವನ್ನು ತಂದುಕೊಡುವಂತಹ ಸಮಯ ಅಂತ ಹೇಳ್ಬಹುದು. ಹೊಸ ಹೊಸ ಜನರನ್ನ ಭೇಟಿಯಾಗುವಂತಹ ಅವಕಾಶಗಳು ಲಭಿಸ್ತಾ ಹೋಗುತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಲಾಭವನ್ನು ಪಡೆಯಲು ಸಾಧ್ಯತೆಗಳಿದೆ. ತಮ್ಮ ಹಳೆಯ ಸಾಲಗಳಿಂದ ಮುಕ್ತಿ ಹೊಂದಬಹುದು. ಹೊಸ ಹೊಸ ವ್ಯಕ್ತಿಗಳನ್ನ ಭೇಟಿ ಮಾಡುವ ಅವಕಾಶ ಕೂಡಿ ಬರುತ್ತೆ. ಒಟ್ಟಾರೆ ಈ ರಾಶಿಯವರಿಗೆ ಎಲ್ಲ ಅಪೂರ್ಣವಾದ ಆಸೆಗಳು ಈ ಸಂದರ್ಭದಲ್ಲಿ ಯಶಸ್ವಿಯಾಗಿ ನೇರವಾಗಿ ಎಲ್ಲವೂ ಕೂಡ ಯೋಗವನ್ನು ಬರಮಾಡ್ಕೊಳ್ತೀರಾ. ಶುಭ ಹಾಗೂ ಧನಶಕ್ತಿಗಳ ಯೋಗದಿಂದಾಗಿ ಹಠಾತ್ತಾಗಿ ಧನಲಾಭ ಪ್ರಾಪ್ತಿಯಾಗುತ್ತೆ. ನಿಮಗೆ ಷೇರು ಮಾರುಕಟ್ಟೆ ಸಂಬಂಧಪಟ್ಟಂತೆ ಅಪಾರ ಲಾಭದ ಪ್ರಾಪ್ತಿಯ ಯೋಗ ಕೂಡ ಇದೆ. ಗ್ರಹಗಳ ಶುಭ ಸಂಯೋಜನೆಯು ನಿಮ್ಮ ಜೀವನದಲ್ಲಿ, ನಿಮ್ಮ ಕೆಲಸದಲ್ಲಿ ಸಾಕಷ್ಟು ಸ್ಥಾನಮಾನ, ಗೌರವ, ಹೊಸ ವಾಹನ, ಹೊಸ ಮನೆಯನ್ನ ಖರೀದಿ ಮಾಡಬೇಕೆಂಬ ಆಸೆಯನ್ನ ಈ ಸಂದರ್ಭದಲ್ಲಿ ಈಡೇರಿಸಿಕೊಳ್ಬಹುದು. ಸೂರ್ಯ ಮತ್ತು ಶನಿಯ ಆಶೀರ್ವಾದ ಯಾವ ರಾಶಿಯ ವ್ಯಕ್ತಿ ಮೇಲಿರುತ್ತೋ ಅಂಥವರು ಕಷ್ಟಗಳಿಂದ ಸಂಪೂರ್ಣವಾಗಿ ಬಿಡುಗಡೆಯನ್ನ ಹೊಂದ್ತಾರೆ. ದೊಡ್ಡ ದೊಡ್ಡ ಯಶಸ್ಸು ಲಭಿಸುವ ಸಾಧ್ಯತೆ ಇರೋದ್ರಿಂದ ಹೊಸ ಕೆಲಸವನ್ನ ಪ್ರಾರಂಭಿಸಬಹುದು. ಬಹಳಷ್ಟು ಶುಭಕರವಾಗಿರುವಂತಹ ದಿನಗಳು ಮತ್ತು ಗಂಡ ಹೆಂಡತಿಯ ನಡುವೆ ಇರ್ತಕ್ಕಂಥ ಎಲ್ಲ ರೀತಿಯ ಕಲಹ ಮನಸ್ತಾಪಗಳು ದೂರವಾಗುತ್ತೆ. ನಿಮಗೆ ಬಂಪರ್ ಲಾಭವನ್ನ ಗಳಿಸುವಂತಹ ಸಾಧ್ಯತೆ ಇದೆ. ನಿಮ್ಮ ಆದಾಯದಲ್ಲಿ ಬಹಳಷ್ಟು ವೃದ್ಧಿಯನ್ನ ಹೊಂದುತ್ತೀರಾ. ಅಪಾರವಾದ ಧನ ಸಂಪತ್ತಿನ ಮಾಲೀಕರಾಗುವಂತೆ ಮಾಡ್ತಾ ಹೋಗುತ್ತೆ. ಈ ಸಮಯ ನಿಮ್ಮ ಕಷ್ಟಗಳಿಂದ ಸಂಪೂರ್ಣ ಮುಕ್ತಿ, ಆರೋಗ್ಯ, ಯಶಸ್ಸು, ಸಮೃದ್ಧಿ, ಕುಟುಂಬ ಜೀವನದಲ್ಲಿ ನೆಮ್ಮದಿಯನ್ನ ಕಂಡುಕೊಳ್ತೀರಾ. ಒಟ್ಟಾರೆಯಾಗಿ ಶನಿದೇವನ ಅದ್ಭುತವಾದ ಆಶೀರ್ವಾದ ಈ ರಾಶಿಯವರಿಗೆ ಕೋಟ್ಯಾಧಿಪತಿಯಾಗುವಂತಹ ಸಮಯವನ್ನ ಸೃಷ್ಟಿ ಮಾಡ್ತಾ ಇದೆ. ಶನಿಯಿಂದ ಅದೃಷ್ಟದ ಪರ್ವಕಾಲ ಶುರುವಾಗುತ್ತೆ. ಮೂವತ್ತು ವರ್ಷಗಳ ನಂತರ ಆಡಳಿತಗಾರ ಶನಿದೇವರು ಈ ರಾಶಿಯವರಿಗೆ ದೀರ್ಘಾಯುಷ್ಯ, ದುಃಖಗಳಿಂದ ದೂರ, ವಿಜ್ಞಾನ ತಂತ್ರಜ್ಞಾನದಲ್ಲೆಲ್ಲ ಕೂಡ ಆರೋಗ್ಯ ಮತ್ತು ಆಯಸ್ಸನ್ನು ವೃದ್ಧಿ ಮಾಡಿಕೊಳ್ಳುವಂಥ ಮಹಾ ಅದೃಷ್ಟದ ಒಂದು ಆಶೀರ್ವಾದವನ್ನು ನೀಡ್ತಿದ್ದಾನೆ. ಇದರಿಂದಾಗಿ ಅಪಾರ ಆರ್ಥಿಕ ಲಾಭ, ಹೊಸ ಉದ್ಯೋಗದಲ್ಲಿ ಆದ್ಯತೆ, ಇದೆಲ್ಲವೂ ಕೂಡ ನಿಮ್ಮ ಮನೆ ಬಾಗಿಲಿಗೆ ಹುಡುಕಿಕೊಂಡು ಬರುತ್ತೆ. ಬಂದಂತಹ ಅವಕಾಶವನ್ನು ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಅನಿರೀಕ್ಷಿತ ಲಾಭಗಳಿಂದ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಬಡವರಿಗೆ ಮಾಡಿ. ಕಷ್ಟದಲ್ಲಿರುವಂಥವರಿಗೆ ನೀವು ಸಹಾಯ ಮಾಡೋದ್ರ ಮೂಲಕ ಶನಿದೇವನ ಸಂಪೂರ್ಣವಾದ ಅನುಗ್ರಹಕ್ಕೆ ಪ್ರಾಪ್ತಿಯಾಗಬಹುದು. ಅಷ್ಟೇ ಅಲ್ಲದೆ ಈ ಸಮಯದಲ್ಲಿ ಸೂರ್ಯದೇವನಿಗೆ ವಿಶೇಷವಾಗಿ ಅರ್ಘ್ಯವನ್ನು ಸಮರ್ಪಿಸುವ ಮೂಲಕ ನಿಮ್ಮ ಆರೋಗ್ಯದಲ್ಲಿ ಇರ್ತಕ್ಕಂಥ ತೊಂದರೆಯನ್ನ ದೂರ ಮಾಡ್ಕೊಳ್ತೀರಾ. ಇನ್ನು ವಿದ್ಯಾರ್ಥಿಗಳಿಗೆ ಪೆನ್ನು, ಪುಸ್ತಕ, ಪಠ್ಯ ಪುಸ್ತಕ ಓದುವಂಥ ಯಾವುದೇ ಒಂದು ಸಾಮಗ್ರಿಗಳನ್ನು ಕೊಡಿಸೋದು, ಪ್ರಾಣಿ ಪಕ್ಷಿಗಳಿಗೆ ನೀರು, ಆಹಾರವನ್ನು ನೀಡೋದು ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಮುಂದಿನ ನಕಾರಾತ್ಮಕ ಅಂಶಗಳನ್ನು ದೂರ ಮಾಡುತ್ತೆ. ನಿಮ್ಮ ಜೀವನ ಅದ್ಭುತ ಹಾಗೂ ಸುಖಮಯವಾಗಿ ಸಾಗುತ್ತೆ ಅಂತೇಳಿದ್ರೆ ತಪ್ಪಾಗೋದಿಲ್ಲ. ಇಷ್ಟ ಲಾಭವನ್ನು ಕಂಡುಕೊಳ್ಳುವಂತಹ ರಾಶಿಗಳು ಯಾವ್ಯಾವು ಅಂತ ನೋಡೋದಾದರೆ ಕುಂಭ ರಾಶಿ, ಮಿಥುನ ರಾಶಿ, ಮೀನ ರಾಶಿ, ಧನಸ್ಸು ರಾಶಿ, ಕರ್ಕಾಟಕ ರಾಶಿ, ತುಲಾ ರಾಶಿ, ಮಕರ ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಸಂ ಶನೇಶ್ವರಾಯ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ.